ಹಾಯ್ ಎಲ್ಲರಿಗೂ, welcome back to my channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೆಲ್ಲ ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡಿ ನನಗೆ ಎನ್ಕರೇಜ್ ಮಾಡ್ತಿದ್ದೀರಾ, ಅವರಿಗೆ ತುಂಬ thank you, thank you, thank you so much. ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಹೊಸ ಯೂಟ್ಯೂಬರ್ಸ್ಗೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾನು ಮೊದಲೊಂದು ನನ್ನ ಚಾನಲ್ ಇತ್ತು. ನಾನು ತಪ್ಪು ಮಾಡಿ, ಅಂದರೆ ನನಗೆ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನನ್ನ ಚಾನಲ್ನ ಕಳ್ಕೊಂಡೆ. ತುಂಬ ಚೆನ್ನಾಗಿ ಓಡ್ತಿತ್ತು. ಕುಕ್ಕಿಂಗ್ ಚಾನಲ್ ಇತ್ತು ನಂದು, ಕೃಷಿ ಬ್ಯಾಚುಲರ್ ಕಿಚನ್ ಅಂತ. ಎಂಟು ಸಾವಿರ ಜನ ಸಬ್ಸ್ಕ್ರೈಬರ್ಗಳಿದ್ದರು. ಬಟ್ ಇನ್ನೂ ಯೂಟ್ಯೂಬ್ ಚಾನಲ್ ಆಗಿ ಯೂಟ್ಯೂಬು ಪೇಮೆಂಟ್ ಆಗಿರಲಿಲ್ಲ, ಆಗಬೇಕಿತ್ತು. ಅಷ್ಟೊತ್ತಿಗಾಗಲೇ ನಾನೊಂದು ತಪ್ಪು ಮಾಡಿಕೊಂಡು ಏನಾಯಿತು ಅಂದರೆ, ಹೊಸ ಯೂಟ್ಯೂಬರ್ಸ್ಗೆ ಹೇಳೋದು ಇದೊಂದೇ, ನಿಮ್ಮ ಓನ್ ಕಂಟೆಂಟ್ನ ಹಾಕಿ. ಬಟ್ ನಾನು ಹಾಕಿದ್ದೀನಿ, ಶಾರ್ಟೆಲ್ಲ ಹಾಕಿದ್ದೀನಿ, ಬಟ್ ಅದಕ್ಕೆ ಕಾಪಿರೈಟ್ ಕ್ಲೈಮ್ ಬರಬಾರ್ದು, ಆ ರೀತಿ ಹಾಕಬೇಕು. ನಾನೇನು ಮಾಡಿದೆ ಅಂದರೆ, ಎಷ್ಟು ಇದಂದರೆ ಏನು ಮಾಡಿದೆ ಅಂತ ಮೊದಲು ಹೇಳ್ತೀನಿ, ಆಮೇಲೆ ತುಂಬ ಎಳೀತಿದ್ದಾರೆ ನೋಡೋಕ್ಕೆ ಬೇಜಾರು ಹಾಕ್ಕೊಂಡು ಸ್ಕಿಪ್ ಮಾಡ್ತೀರಾ, ಇಲ್ಲ ವೀಡಿಯೋಸ್ನೇ ಬ್ಯಾಕ್ ತೊಗೊಂಬಿಡ್ತೀರಾ. ಏನಾಯಿತು ಅಂದರೆ, last year Bigg Boss season, ಅದರಲ್ಲಿ ಹಳ್ಳಿಕಾರ್ ಅವ್ರದ್ದು, ಅವ್ರ ಫ್ಯಾನ್ ನಾನು. ಅಂದರೆ ಅವ್ರ ವೀಡಿಯೋಸ್ ಎಲ್ಲ ನೋಡಿಕೊಂಡು ಅದು ಇದು ಗಾಸಿಪ್ ಆಗಿತ್ತಲ್ಲ, ಅವ್ರ ವೀಡಿಯೋಸ್ಗೆ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಜೈ ಹಳ್ಳಿಕಾರ್ ಅದು ಇದು ಅಂದ್ಕೊಂಡು. ಚೆನ್ನಾಗಿ ಓಡ್ತು, ಒಂದೇ ಸರಿ ತರ್ಟಿ ಫಿಫ್ಟಿ ಕೆ ವ್ಯೂಸ್ ಬಂತು. ತುಂಬ ಖುಷಿಯಾಗ್ಬಿಡ್ತು. ಹಾಗೆ ಒಂದು ಎರಡು ಮೂರು ನಾಲ್ಕೈದು ವೀಡಿಯೋಸು ಅಪ್ಲೋಡ್ ಮಾಡಿದೆ. ಬಟ್ ಆವಾಗ ಯೂಟ್ಯೂಬ್ ಚಾನಲ್ ಹೊಸದಲ್ವ, ಚೆಕ್ ಮಾಡ್ತಾ ಇರಬೇಕು, ಕಾಪಿರೈಟ್ ಕ್ಲೈಮ್ ಬರುತ್ತೆ, ಇದೆಲ್ಲ ಮೈಂಡಲ್ಲೇ ಇರಲಿಲ್ಲ. ಬಟ್ ನಂಗೆ ಕಾಪಿರೈಟ್ ಕ್ಲೈಮ್ ತೋರಿಸಿದ್ದು ನಾನು ಡಿಲೀಟ್ ಮಾಡಿದ್ದೆ. ಎಷ್ಟೋ ವೀಡಿಯೋಸ್ಗೆ ತೋರಿಸಿರಲಿಲ್ಲ, ನಾನು ಮೇಲಲ್ಲಿ ಚೆಕ್ ಮಾಡಬೇಕಿತ್ತು, ಮಾಡಿರಲಿಲ್ಲ. ಬಟ್ ಅವ್ರ ಹೆಸರು ಮಾಡಿರಲಿಲ್ಲ ನಾನು. ಆಮೇಲೆ ಹಂಗೆ ಎಂಟು ಸಾವಿರ ಒಂಬತ್ತು ಸಾವಿರ ಎಂಟು ಸಾವಿರ ಸಬ್ಸ್ಕ್ರೈಬರ್ ಆದರು. ಎಂಟು ಸಾವಿರ ಕಂಪ್ಲೀಟ್ ಆಗಿ ಇನ್ನೇನು ಒಂಬತ್ತು ಸಾವಿರ ಆಗಬೇಕು ಅಷ್ಟೊತ್ತಿಗೆ ಇದಕ್ಕಿದ್ದಲ್ಲೇ ಚಾನಲ್ಲೇ ಓಪನ್ ಆಗಲಿಲ್ಲ. ಏನಾಯಿತು ಅಂತ ನೋಡಿದ್ರೆ ಚಾನಲ್ ಓಪನ್ ಆಗ್ತಾನೇ ಇಲ್ಲ. ಏನು ಮಾಡಿದ್ರು ಚಾನಲ್ ಓಪನ್ನೇ ಆಗಲಿಲ್ಲ. ತುಂಬ ಕುಕ್ಕಿಂಗ್ ವೀಡಿಯೋಸ್ ತುಂಬ ಕಷ್ಟ ಮಾ ಕಷ್ಟಪಟ್ಬಿಟ್ಟು ಎಷ್ಟು ಎಂಬತ್ತು ವೀಡಿಯೋ ಕುಕ್ ಮಾಡಿರೋದು. ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಆವಾಗ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋಕ್ಕೆ. ಯಾಕಂದರೆ ಆವಾಗ ನಾನು ಮದುವೆ ಆಗಿತ್ತು, ಮಗು ಆಗಿರಲಿಲ್ಲ.
ಇನ್ನೇನು ಮಾಡೋದು ಅಂದ್ಕೊಂಡು ಕುಕ್ಕಿಂಗ್ ವೀಡಿಯೋಸ್ನ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ತುಂಬ ಬೇಜಾರಾಯಿತು. ಅವತ್ತೇ ಅಂದ್ಕೊಂಡೆ ಇನ್ನು ಮುಂದೆ ಯೂಟ್ಯೂಬ್ ಚಾನಲ್ ಮಾಡಲೇಬಾರ್ದು. ಯಾಕೆ ಡಿಲೀಟ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ ಫಸ್ಟ್ ನನಗೆ. ಆಮೇಲೆ ಅದನ್ನು ರಿಕವರ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟರು. ಆಮೇಲೆ ಕೆಲವೊಬ್ರು ಹೇಳಿದ್ರು ತರ್ಟಿ ಡೇಸ್ ಆದಮೇಲೆ ನಿಮ್ಮ ಚಾನಲ್ ನಿಮ್ಗೆ ಸಿಗುತ್ತೆ ಅಂತ ಅಂದರು. ಬಟ್ ಓಪನ್ ಆಗಲೇ ಇಲ್ಲ. ಕೊನೆಗೂ ಆ ಮೊಬೈಲಲ್ಲಿ ನನಗೆ ಬೇರೆ ಚಾನಲ್ ಮಾಡೋಕ್ಕೂ ಆಗಲಿಲ್ಲ. ಆ ಇಮೇಲಿಂದ ಆ ಇಮೇಲ್ I ಡಿಯಿಂದ ಬೇರೆ ಚಾನಲ್ ಓಪನ್ ಮಾಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಅದಕ್ಕೆ ಹೇಳೋದು, ಬೇರೆಯವ್ರ ವೀಡಿಯೋಸು, ಈ ಮೀಡಿಯಾ ಇದ್ರದ್ದೆಲ್ಲ ವೀಡಿಯೋಸ್ ಹಾಕಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ. ಬಟ್ ನಾನು ಇವಾಗಲೂ ಒಂದೆರಡು ವೀಡಿಯೋ ಹಾಕಿದ್ದೀನಿ. ಬಟ್ ಏನು ರೂಲ್ಸ್ ಫಾಲೋ ಮಾಡಬೇಕು ಅದನ್ನು ನೋಡಿಕೊಂಡು ಫಾಲೋ ಮಾಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ಸುಮ್ಮನೆ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ ಆಗ್ತಾರೆ ಅಂದ್ಕೊಂಡು ಹಾಕೋಕ್ಕೆ ಹೋಗಬೇಡಿ. ಎಷ್ಟೋ ಸಲ ಅಂದ್ಕೋತಿದ್ದೆ ಈ ಯೂಟ್ಯೂಬ್ ಚಾನಲೇ ಮಾಡಬಾರ್ದು ಅಂತ. ಬಟ್ಟು ನನಗೂ ಆಸೆ ಯೂಟ್ಯೂಬರ್ ಆಗಬೇಕು ಅಂತ. ಇವಾಗ ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡ್ ಹತ್ರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಎನ್ಕರೇಜ್ ಮಾಡಿ. ನಮಗೂ ಬೆಳೆಯೋಕ್ಕೆ ಒಂದು ಚಾನ್ಸ್ ಕೊಡಿ. ಇಷ್ಟೇ ಇದೇ ನಾನು ಹೇಳಕ್ಕೆ ಬಂದಿದ್ದು. ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕುವಾಗ ಸೀರಿಯಲ್ದು ಅಥವಾ ಈ ಬಿಗ್ ಬಾಸ್ ಬೇರೆಯವ್ರ ಕಂಟೆಂಟ್ ಒಟ್ಟಾರೆ ಹಾಕಕ್ಕೆ ಹೋದರೆ ಅವರು ಕಾಪಿರೈಟ್ ಕ್ಲೈಮ್ ಮಾಡ್ತಾರೆ. ಅದು ನಾವು ನೀಟಾಗಿ ನೋಡ್ಕೊಂಡಿಲ್ಲ, ವೀಡಿಯೋಸ್ ಡಿಲೀಟ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ಲೇ ಹೋಗಿಬಿಡುತ್ತೆ. ಇದು ನಾನು ಮಾಡಿದ ತಪ್ಪಿಂದ ನನ್ನ ಚಾನೆಲ್ನ ನಾನು ಕಳ್ಕೊಂಡಿದ್ದೀನಿ. ಈ ತಪ್ಪನ್ನ ಯಾರೂ ಮಾಡಬೇಡಿ ಹೊಸ ಯೂಟ್ಯೂಬರ್ಸು. ಓಕೆ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಒಂದು ಲೈಕ್ ಕೊಡಿ. Okay, bye.